ನಮ್ಮ ಹೆಸರು ಮೋನೇಶ್ ಸರ್.
ಏನು ಓದಿದ್ದೀರಿ ನೀವು?
ನಾವು ಡಿಗ್ರಿ BA ಓದಿದ್ವಿ. ಸೊ ಲಿಂಗಸೂರು ತಾಲೂಕಲ್ಲಿ ನಾವು ಎಜುಕೇಶನ್ ಕಂಪ್ಲೀಟ್ ಮಾಡಿದ್ವಿ.
ಒಂದು ಓದಿ ಒಂದು ವಿದ್ಯಾವಂತವಾದ ಯುವಕ ಇವತ್ತು ಕೋಳಿ ಸಾಗಾಣಿಕೆ ಮಾಡ್ಬೇಕಂತ ನಿಮ್ಮ ಮನಸ್ಸಲ್ಲಿ ಹೇಗ್ ಬಂತು?
ಸರ್, ಇದು ಹೇಗ್ ಬಂತ ಅನ್ನೋದಂದ್ರೆ ಇದು ಕೂಡ ಒಂದು ಉದ್ಯಮ, ಇದು ಬಿಸ್ನೆಸ್ ಸರ್. ಇವತ್ತು ನಮ್ಮ ಇಂಡಿಯಾದಲ್ಲಿ ನೋಡ್ಬೇಕಂದ್ರೆ ಟಾಪ್ 3 ನಾವು ಇವತ್ತಿದ್ದೀವಿ. ಸೊ ಕೋಳಿ ಸಾಕಾಣಿಕೆ ಅನ್ನೋದು ಜನರ ಕಣ್ಣಲ್ಲಿ ಇದೊಂದು ಕೇವಲ ಇದಂತ ಉದ್ಯೋಗ ಆಗಿರ್ಬೋದು, ಬಟ್ ಇವತ್ತು ಇದನ್ನ ಲಾರ್ಜೆಸ್ಟ್ ಆಗಿ ಮಾಡಿದ್ರೆ ಇವತ್ತು ಇದನ್ನ ಹಿಡಿಯೋರು ಯಾರಿಲ್ಲ ಸರ್.
ನೀವು ಇದು ಈ ಕೋಳಿಗಳು ಎಲ್ಲಿಂದ ತಂದಿರಿ ನೀವು?
ಇದು ಸ್ಟಾರ್ಟಿಂಗ್ ಇಂದ ನೋಡಿ ಸರ್, ನಾವು ಮೈಸೂರು ನಾಟಿ ಕೋಳಿ ಅನ್ನೋದನ್ನ ಒಂದು ಸ್ಟಾರ್ಟಿಂಗ್ ಇಂದ ತಂದಿದ್ದೀವಿ. ಸೊ ಅದು ಮೈಸೂರಿಂದ, ಬಟ್ ಅವರು ಫುಲ್ ಫ್ರಾಡ್ ಮಾಡ್ತಾರೆ ಸರ್. ಅವರು ಹೆಂಗೆ ಫ್ರಾಡ್ ಅಂದ್ರೆ ಮೋಸ್ಟ್ಲಿ ಅದರಲ್ಲಿ ಬ್ರಾಯ್ಲರ್ ಮರಿಗಳನ್ನ ಮಿಕ್ಸ್ ಮಾಡಿ ಕೊಡಕತ್ತಿದ್ರು ಈ ಮೈಸೂರು ನಾಟಿ ಕೋಳಿಯಿಂದ. ಸೊ ಹೀಗಾಗಿ ಆ ಕೋಳಿ ಮರಿ ಸಾಕೋದ್ರಿಂದ ಫೀಡ್ ಕಾಸ್ಟ್ ಹಿಡ್ಕೊಂಡು ಎಲ್ಲ ಹಿಡ್ಕೊಂಡು ಕೂಡ ಮರಿ ಕೂಡ ಚೆನ್ನಾಗಿ ಬರುತ್ತೆ ಸರ್ ಅದು. ಹಂಗಾಗಿ ಅದನ್ನ ನಾವು ತೆಗೆದ್ಬಿಟ್ಟು ಈಗ ನಾಟಿ ಕೋಳಿ ಕೈ ಹಾಕಿದ್ವಿ ಸರ್.
ಮನುಷ್ಯರೇ, ಈಗ ನೀವು ಒಬ್ಬರು ಎಜುಕೇಟೆಡ್ ಆಗಿ ಈ ಥರ ಕೋಳಿ ಸಾಗಾಣಿಕೆ ಮಾಡಬೇಕು, ಮಾಡಿದರೆ ನಾವು ಬಿಸ್ನೆಸ್ಸಿಂದ ಮುಂದೆ ಬರ್ತೀವಿ ಅಂತ ಹೆಂಗೆ ಅನಿಸ್ತು?
ನೋಡಿ ಸರ್, ಇದು ಅನ್ಸೋದಕ್ಕೆ ಬಂದ್ಬಿಟ್ಟು ಏನು ಈ ಕೋಳಿ ಸಾಕಾಣಿಕೆ ಅನ್ನೋದು ಏನಾಗ್ಬಿಟ್ಟಿದೆ ಅಂದ್ರೆ ಅನ್ಎಜುಕೇಟೆಡ್ ಪರ್ಸನ್ಸ್ ಇದನ್ನ ಮಾಡಬೇಕು, ಎಜುಕೇಟೆಡ್ ಪರ್ಸನ್ಸ್ ಹೋಗಿ ಎಲ್ಲರೂ ಕಂಪ್ನಿಯಲ್ಲಿ ಕೆಲಸ ಮಾಡ್ಬೇಕು ಅನ್ನೋದು ಈಗ ಒಂದು ವಾಡಿಕೆ, ಒಂದು ರೂಲ್ಸ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಸೊ ಈಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಕೋಳಿ ಸಾಕಾಣಿಕೆ ಅನ್ನೋದು ಚೀಪ್ ಆಗ್ಬಿಟ್ಟಿದೆ. ಈಗಿನ ಕಾಲದಲ್ಲಿ ಡಿಮ್ಯಾಂಡಲ್ಲಿ ಕೋಳಿ ಸಾಕಾಣಿಕೆ ತುಂಬ ಚೆನ್ನಾಗಿದೆ.
ಹ್ಞೂ
ಸೊ ಎಜುಕೇಟೆಡ್ ಪರ್ಸನ್ಸ್ ಅಂತಲ್ಲ, ಪ್ರತಿಯೊಬ್ಬರು ಕೂಡ ಈ ಒಂದು ಬಿಸ್ನೆಸ್ ಮಾಡ್ಬೋದು, ಸಿಕ್ಕಾಪಟ್ಟೆ ಲಾಭ ಇದೆ ಇದು.
ಹ್ಞೂ ಹ್ಞೂ
ಹಿಂಗಾಗಿ ನನಗೆ ಸಣ್ಣಗಿರೋದ್ರಿಂದ ಒಂಚೂರು ಆಸಕ್ತಿ ಜಾಸ್ತಿ ಇತ್ತು, ಹೀಗಾಗಿ ಇದನ್ನು ಮಾಡಿದೆ.
ಹಾಂ ಹಾಂ, ಹೌದು. ಈ ಕೋಳಿ ಸಾಗಾಣಿಕೆ ಮತ್ತು ತಂದು ಮಾಡ್ಬೇಕಂದ್ರೆ ಈಗ ಹೆಂಗೆ, ಯಾವ ರೀತಿ ತಂದ್ರಿ, ಯಾವ ರೀತಿ ಇಲ್ಲ?
ಇದು ಮಸ್ಟ್ ಸ್ಟಾರ್ಟಿಂಗಲ್ಲಿ ನಾವು ಮೈಸೂರು ನಾಟಿ ಕೋಳಿನ ಚಾಯ್ಸ್ ಮಾಡ್ಕೊಂಡಿದ್ದು.
ಹ್ಞೂ
ಸೊ ಇದು ಒನ್ ಡೇ ಮರಿನ ಕೊಡ್ತಾರೆ. ಸೊ ಅವರು 35 ರೂಪಾಯಿ ಕೊಡ್ತಿದ್ರು.
ಹ್ಞೂ
ಸೊ ಇವಾಗೇನೋ ರೇಟ್ ಸ್ವಲ್ಪ ಮಾಡಿದ್ದಾರೆ, 35 ರೂಪಾಯಿ ತಂದಿದ್ದು.
ಹ್ಞೂ
ಸೊ ಸ್ಟಾರ್ಟಿಂಗಲ್ಲಿ ಒನ್ ಡೇಸ್ ಮರಿ ಇರುತ್ತಲ್ಲ, ಅದನ್ನು ನಾವು ಬೇಸಿಗೆಗಾಲದಲ್ಲಾದರೆ ಈಟ್ ಕೊಡುವಂಥ ಅವಶ್ಯಕತೆ ಇರಲ್ಲ.
ಹ್ಞೂ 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 ಹ್ಞೂ
ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಆದರೆ ಸೊ ನಾವು ಈಟ್ ಕೊಡಬೇಕಾಗತ್ತೆ. ಏನಾದ್ರು ಒಂದು ಕಟ್ಟಿಗೆ ಮುಖಾಂತರ ಆಗಿರಲಿ ಏನಾಗಿರಲಿ ಅವಕ್ಕೆ ಈಟ್ ಕೊಟ್ಟು ಒಂದು ವಾರ ಬ್ರೀಡಿಂಗ್ ಮಾಡಬೇಕಾಗತ್ತೆ. ಒಂದು ವಾರ 15 ದಿನ ಬ್ರೀಡಿಂಗ್ ಆದಮೇಲೆ ಅವು ಚೆನ್ನಾಗಿ ಡೆವಲಪ್ ಆಗ್ತವೆ. ಅದಾದಮೇಲೆ ಸೊ ಇವಕ್ಕೂ ಕೂಡ ವ್ಯಾಕ್ಸಿನೇಷನ್ ಅಂತ ಬರುತ್ತೆ. ಸೊ ವ್ಯಾಕ್ಸಿನೇಷನ್ ಹಾಕೊಂಡ್ರೆ ಯಾವುದೇ ರೀತಿಯ ಕೋಳಿಗೆ ರೋಗ ರುಜಿನಗಳಂತೂ ಏನೂ ಬರೋದಿಲ್ಲ.
ಹಾಂ ಹಾಂ
ಆ ವ್ಯಾಕ್ಸಿನೇಷನ್ ನೇಮ್ ಬಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಅವ್ರು ಒಂದು ಡೇಸಲ್ಲಿ ಮಾಡಿರ್ತಾರೆ ವ್ಯಾಕ್ಸಿನೇಷನ್ ಅಂತೂ.
ಹ್ಞೂ ಹ್ಞೂ
ಸೊ 7 ಡೇಸ್ಗೊಮ್ಮೆ F1 B1 ಅಂತ ಇರುತ್ತೆ. ಅದಾದಮೇಲೆ ಒಂದು 14 ಡೇಸಿಗೆ IBD ಅಂತ ಇರುತ್ತೆ. ಸೊ 41 ಡೇಸ್ಗೆ ಲಸೋಟ ಅಂತ ಬರುತ್ತೆ. ಸೊ 16 ಡೇಸ್ಗೆ ಅಂದರೆ 2 ಮಂತ್ ಆದಮೇಲೆ ಒಂದು ಲಸೋಟ ಅಂತಲೇ ಇರುತ್ತೆ. ಸೊ ವ್ಯಾಕ್ಸಿನೇಷನ್ ಹಾಕೊಂಡಾಗ ಏನು
ಈಗ ಈಗ ಡೇ ಒನ್ನಿಂದ ತರ್ತಿರಲ್ಲ, ತಂದಾದ್ಮೇಲೆ ಎಷ್ಟು ಮಂತು ಅಲ್ಲ ಎಷ್ಟು ಇಯರ್ ಮಾಡ್ತೀರಾ ಈ ಥರ ಒಂದು ಬೆಳವಣಿಗೆ ಆಗ್ಬೇಕಂದ್ರೆ?
ಒಂದು ಬ್ಯಾಚ್ ಕಂಪ್ಲೀಟ್ ಆಗೋದಕ್ಕೆ?
ಹ್ಞೂ
ಓಕೆ ಸರ್, ನೀವು ಕರೆಕ್ಟ್ ಹಾಕಿದ್ರಿ. ಏನಂದರೆ ಈ ಒಂದು ಮೈಸೂರು ನಾಟಿ ಕೋಳಿ ಸಾಕಿದರೆ ಅದು ಕೂಡ 6 ತಿಂಗಳು ಬೇಕಾಗುತ್ತೆ. ಸೊ ಮೈಸೂರು ನಾಟಿ ಕೋಳಿಲಿ ವೇಟ್ ಲಾಸ್ ಆಗುತ್ತೆ, ಅದು 1 kg ಕೂಡ ಬರೋದಿಲ್ಲ. ಸೊ ಅದು ಜಾಸ್ತಿ ಸ್ಪೀಡ್ ತಿನ್ನುತ್ತೆ ಸಿಕ್ಕಾಪಟ್ಟೆ. ಬಟ್ ಅದರಲ್ಲಿ ಕಮ್ಮಿ ಲಾಭ, ಒಂದು 500 ಸಾಕಿದರೆ ಅಷ್ಟೇ ಒಂದು 50,000 ಉಳಿಯುತ್ತೆ ಲಾಭ. ಬಟ್ ನಮ್ಮ ಮೈಸೂರು ನಾಟಿ ಕೋಳಿ ಅನ್ನೋದಕ್ಕಿಂತ ನಾವು ಒರಿಜಿನಲ್ ಆಗಿ ನಾಟಿ ಕೋಳಿ ಸಾಕಿದ್ರೆ ಸಿಕ್ಕಾಪಟ್ಟೆ ಲಾಭ. ಒಂದು 500 ಕೋಳಿ ಸಾಕಿದ್ರೆ ಒಂದು ಮಿನಿಮಮ್ 2.5 ಲಕ್ಷ ಗಂಟ ನಾವು ಲಾಭ ಮಾಡ್ಕೋಬೋದು, ಸಿಕ್ಕಾಪಟ್ಟೆ ಲಾಭ ಇದೆ.
ಓ. ಹ್ಮ್ ಹ್ಮ್.
ಅದು ಒರಿಜಿನಲ್ ಆಗಿ ಓಪನ್ ಆಗಿ ಮೇಯ್ತಲ್ಲ, ಇದಕ್ಕೆ ಫೀಡ್ ಸಿಕ್ಕಾಪಟ್ಟೆ ಬೇಕು ಮೈಸೂರು ನಾಟಿ ಕೋಳಿಗೆ.
ಹಾಂ ಹಾಂ.
ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ನಾವು 2 ಥರ ಬ್ಯಾಚ್ ಮಾಡಿದ್ದೇವೆ, ಒಂದು ಮೈಸೂರು ನಾಟಿದು, ಒಂದು ನಾಟಿ ಕೋಳಿದು.
ಹ್ಮ್. ಇದಕ್ಕೆ ಫೀಡ್ ಯಾವ ರೀತಿ ಅಂದ್ರೆ ಏನ್ ಹಾಕ್ತೀರಿ?
ಇದಕ್ಕೆ ಸರ್ಕಾರದ ಫೀಡ್ ಅಂತ ಬರುತ್ತೆ ಸರ್. ಆ ಒಂದು ಸರ್ಕಾರದ ಫೀಡ್ ಬಂದ್ಬಿಟ್ಟು ರೇಟ್ ಬಂದ್ಬಿಟ್ಟು ಅದು ಸ್ಟಾರ್ಟ್ರು, ಫ್ರೀ ಸ್ಟಾರ್ಟ್ರು, ಫಿನಿಶ್ ಅಂತ ಬರುತ್ತೆ.
ಹ್ಮ್.
ಸೊ ನಾವು ಮೈಸೂರು ನಾಟಿ ಕೋಳಿಗೆ ಸ್ಟಾರ್ಟ್ರು, ಫ್ರೀ ಸ್ಟಾರ್ಟ್ರು, ಫಿನಿಶ್ ಅಂತ ಹಾಕತ್ ಹೋದರೆ ಇದ್ರಲ್ಲಿ ಏನು ಲಾಭ ಅಂತ ಉಳಿಯಲ್ಲ.
ಹಾಂ ಹಾಂ
ಆಲ್ಮೋಸ್ಟ್ ಆಲ್ ಇದನ್ನು ನಾವು ಏನು ದುಡ್ಡು ಇನ್ವೆಸ್ಟ್ ಮಾಡ್ತೀವೋ ಅಷ್ಟು ಕೂಡ ಕವರ್ ಮಾಡ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗುತ್ತೆ.
ಹಾಂ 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 ಹಾಂ
ಇವತ್ತೊಂದು 500 ಕೋಳಿ ನಾವು 1 ಲಕ್ಷ ಹಾಕಿದ್ವಿ ಅಂದ್ರೂ ಕೂಡ 1 ಲಕ್ಷ ತಕ್ಕೊಂಡ್ರೆ ಸಾಕಪ್ಪ ಅನ್ನಂಗಾಗುತ್ತೆ.
ಹಾಂ ಹಾಂ ಹಾಂ.
ಹೀಗಾಗಿ ನಾವು ಸರ್ಕಾರ ಫೀಡ್ಗಿಂತ ನಾವು ಸುಮ್ಮನೆ ಓಪನ್ ರೇಂಜಲ್ಲಿ ಬಿಟ್ಬಿಟ್ಟು ಆರಾಮಾಗಿ ಫ್ರೀ ರೇಂಜಲ್ಲಿ ಬಿಟ್ಟು ಆಮೇಲೆ ಮೇವೆಲ್ಲ ತಿನ್ಕೊಂಡು ಆರಾಮಾಗಿ ತನಗೆ ಏನು ಬೇಕೋ ಅದು ತಿನ್ಕೊಂಡು ಮೇಯ್ದೆ ಇದು ಸ್ವಲ್ಪ ಫೀಡ್ ಉಳಿತಾಯ ಮಾಡೋದ್ರಿಂದ ಸ್ವಲ್ಪ ಲಾಭ ಅನಿಸುತ್ತೆ.
ಹ್ಮ್ ಹ್ಮ್. ಓಹೋ. ಇಷ್ಟೆಲ್ಲ ಮಾಡ್ತೀರಲ್ಲ, ಇದಕ್ಕೆ ಜನಗಳು ಹೆಂಗ್ ಅನುಕರಿಸ್ತಾರೆ ನಿಮಗೆ ಏನು?
ಜನಗಳು ಅನ್ಕರ್ಸೋಕ್ಕೇನು ಸರ್, ಅವರು ಡಿಪೆಂಡ್ ಅಪಾನ್ ಅವರ ಕಮೆಂಟ್ಸ್. ಈಗ ನೋಡಿ ಸರ್, ಕಮೆಂಟ್ಸ್ ಮಾಡೋದ್ರ ಬಗ್ಗೆ ನಾವೇನು ತಲೆ ಕೆಡ್ಸ್ಕೊಬಾರ್ದು. ಅವ್ರು ಲಾಭ ಇದೆ ಅಂತಾರೆ, ಲಾಸ್ ಇದೆ ಅಂತಾರೆ, ಅದ್ರಲ್ಲಿ ಏನಿದೆ ಅಂತಾರೆ, ಅವರು ಹೇಳ್ತಾರೆ ಅಂತ ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ನಮ್ಗೆ ಏನು ಬರುತ್ತಲ್ಲ ಅದನ್ನು ನಾವು ಮಾಡಲೇಬೇಕು. ಅವರು ಬಿಡು, ಅವ್ರು ಏನು ಮಾಡ್ತಾರೆ, ಜನ ಅಂತಂದಮೇಲೆ ಕೆಲವೊಂದಿಷ್ಟು ಒಳ್ಳೇದು ಹೇಳೋದು ಕೆಟ್ಟದ್ದು ಇದ್ದೇ ಇರುತ್ತೆ. ಸೊ ಹೀಗಾಗಿ ನಾವು ಅವ್ರ ಬಗ್ಗೆ ಕಿವಿ ಕೊಡಬಾರ್ದು. ನಮ್ಮ ಗಮನ ಏನಿದ್ರು ನಮ್ಮ ಗುರಿ ಕಡೆನೇ ಇರಬೇಕು.
ಎಷ್ಟು ಸಲ ಮಾರ್ಕೆಟಿಗೆ ಒಯ್ದಿದ್ದೀರಾ? ಅಲ್ಲಿ ರೇಟ್ ಹೆಂಗಿತ್ತು?
ನೋಡಿ ಸರ್, ಮಾರ್ಕೆಟು ಹೆಂಗಿರುತ್ತೆ ಅಂದರೆ ಕೆಲವೊಂದು ಸರ್ತಿ ಡೌನ್ ಇರುತ್ತೆ, ಕೆಲವೊಂದು ಸರ್ತಿ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಮಾರ್ಕೆಟಿಂಗಲ್ಲಿ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಸೊ ಜನ ಶೆಡ್ಡಿಗೆ ಬಂದು ಕೂಡ ಒಂದು ಮರಿನ ಪರ್ಚೇಸ್ ಮಾಡ್ಕೊಳ್ತಾರೆ, ಕೋಳಿ ಪರ್ಚೇಸ್ ಮಾಡ್ಕೊಳ್ತಾರೆ. ಹೀಗಾಗಿ ಕೆಲವೊಬ್ರು ಸಾಕಕ್ಕಂತಲೇ ಒಯ್ದು ಬಿಡ್ತಾರೆ.
ಹ್ಮ್ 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 ಹ್ಮ್.
ಹೀಗಾಗಿ ಚೆನ್ನಾಗಿದೆ. ಬಟ್ ಮಾರ್ಕೆಟಿಂಗಲ್ಲಿ 1 kg ಇತ್ತಂದರೆ ಅಲ್ಲಿ 450ರಿಂದ 500 ನಾವು ಮಾರೇ ಮಾರ್ತೀವಿ. 1 kg ಕಡಿಮೆ ಇದ್ದರೆ ಒಂದು 350 ಅಂತೂ ಮಾರ್ತೀವಿ.
ಹಾಂ ಹಾಂ
ಸೊ ಮಾರ್ಕೆಟಿಂಗ್ ಚೆನ್ನಾಗಿದೆ. ಬಟ್ ಕೆಲವೊಂದು ಸರ್ತಿ ನಾವು 50-100 ಕೋಳಿ ಎಲ್ಲ ಸೇಲ್ ಆಗಲ್ಲ, ಕೆಲವೊಂದು ಸರ್ತಿ 50-100 ಕೋಳಿ ಸಾಲಲ್ಲ. ಹಿಂಗೆ ಮಾರ್ಕೆಟಿಂಗ್ ವೇರಿಯೇಷನ್ ಆಗ್ತಾ ಇರುತ್ತೆ.
ಹಾಂ ಹಾಂ.
ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಕೋಬಾರ್ದು ಇವತ್ತು.
ಅಂತೂ ಮಾರ್ಕೆಟಲ್ಲಿ ಬೇಡಿಕೆ ಇದೆ ಇದ್ರ ಬಗ್ಗೆ.
ಸಿಕ್ಕಾಪಟ್ಟೆ ಬೇಡಿಕೆ ಇದೆ ಇವತ್ತು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಒಂದು ವಾರದಲ್ಲಿ ಮಿನಿಮಮ್ ಅಂದ್ರೆ ಒಂದು 4 ಬಜಾರ್ ಬರುತ್ತೆ.
ಹ್ಮ್
ಆ 4 ಬಜಾರ್ ಕೂಡ ಒಂದು ಮಿನಿಮಮ್ 20-20 ಕೋಳಿ ಸಾಕಿದ್ರು ಕೂಡ ಒಂದು 100 ಕೋಳಿ ಸೇಲ್ ಆಗುತ್ತೆ. ಶೆಡ್ಡಿಗೆ ಬಂದು ಕೂಡ ಚೆನ್ನಾಗಿ ತೊಗೊಂಡು ಹೋಗ್ತಾರೆ.
ಹ್ಮ್.
ಸೇಲಿಂದಂತೂ ಏನು ಸಮಸ್ಯೆ ಇಲ್ಲ. ಇದರಲ್ಲಿ ಬ್ರೀಡಿಂಗು ಆಮೇಲೆ ಬೆಳವಣಿಗೆನೇ ಸಮಸ್ಯೆ ಇರೋದು.
ಎಷ್ಟು ಮಂತಿಗೆ ಒಂದ್ಸಲ ನೀವು ಮಾರ್ಕೆಟ್ಗೆ ಒಯ್ತಿದ್ದೀರಿ ಇದು?
ಇದು 6 ತಿಂಗಳು ಬೇಕೇ ಬೇಕು.
6 ತಿಂಗಳು. ಹ್ಮ್ ಹ್ಮ್. ಅಂತೂ ಈಗ ನಮ್ಮ ವ್ಯೂವರ್ಸ್ ನೋಡಿದ್ದಾರೆ, ನಮ್ಮ ವ್ಯೂವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದ್ರ ಬಗ್ಗೆ?
ವ್ಯೂವರ್ಸ್ ಅಂತ ಏನಿಲ್ಲ ಸರ್, ಪ್ರತಿಯೊಬ್ಬರಿಗೂ ಕೂಡ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಬೇಕು. ಇದರಲ್ಲಿ ಸಡನ್ನಾಗಿ ಬಂದು ನಾನು ಕೋಳಿ ಸಾಕಾಣಿಕೆ ಮಾಡಿ ಲಾಭ ತೊಗೊಳ್ತೀನಿ ಅನ್ನೋದು ಸುಳ್ಳು.
ಹ್ಮ್ ಹ್ಮ್
ಎಕ್ಸ್ಪೀರಿಯನ್ಸ್ ಬೇಕು, ಗೈಡೆನ್ಸ್ ಬೇಕು.
ಹ್ಮ್
ಸೊ ಇದರಲ್ಲಿ ಎಷ್ಟು ಮಾಹಿತಿ ಇರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಇವತ್ತು ಕೋಳಿ ಸಾಕಾಣಿಕೆ ಮಾಡಬೇಕಂದ್ರೆ ಒಂದು 10 ಎಕರೆ ಜಾಗ ಬೇಕಂತೇನಿಲ್ಲ, ಇದಕ್ಕೆ 1 ಎಕರೆ ಜಾಗ ಇದ್ದರೂ ಕೂಡ ಕೋಳಿ ಸಾಕಾಣಿಕೆನ ಮಾಡ್ಬೋದು.
ಹ್ಮ್. ಹಾಂ.
ಸೊ ಇದನ್ನು ನೀವು ಫ್ರೀ ರೇಂಜಲ್ಲಾದ್ರೂ ಮಾಡ್ಬೋದು, ಇಲ್ಲ ನೀವು ಒಂದು ಶೆಡ್ಡಲ್ಲಿ ಹಾಕಿಬಿಟ್ಟು ಮಾಡ್ಬೋದು. ಬಟ್ ಶೆಡ್ಡಲ್ಲಿ ಹಾಕಿ ಮಾಡಿದ್ರೆ ಸ್ಪೀಡ್ ಕಷ್ಟ ಅದೆಲ್ಲ ಸಿಕ್ಕಾಪಟ್ಟೆ ಹೋಗುತ್ತೆ. ನೀವು ಓಪನ್ ರೇಂಜಲ್ಲಿ ಮಾಡಿದ್ರೆ ಪರವಾಗಿಲ್ಲ, ಚೆನ್ನಾಗಿ ಲಾಭ ಇದೆ. ಸೊ ಇದಕ್ಕೆ ಹದ್ದಿನ ಕಾಟ ಅಂತ ಇರುತ್ತೆ, ಆಮೇಲೆ ಮುಂಗ್ಲಿ ಕಾಟ ಅಂತ ಇರುತ್ತೆ, ನರಿ ಕಾಟ ಅಂತ ಇರುತ್ತೆ, ನಾಯಿ ಕಾಟ ಅಂತ ಇರುತ್ತೆ.
ಅಂದರೆ ಓಹೋ.
ಸೊ ಇದು ಸಿಕ್ಕಾಪಟ್ಟೆ ಕಾಟ ಇದೆ. ಹಿಂಗಾಗಿ ಜನರಿಗೆ ಇದ್ರ ಬಗ್ಗೆ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಅಲ್ಲೇ ಜನರು ಲಾಸ್ ಆಗ್ತಿರೋದು. ಬಟ್ ಅದ್ರ ಬಗ್ಗೆ ನೀವು ಚೆನ್ನಾಗಿ ರಿಕವರಿ ಮೆಂಟಾಲಿಟಿ ತೊಗೊಂಡ್ರೆ ಏನು ಪರವಾಗಿಲ್ಲ, ಲಾಭ ಅಂತೂ ಇದ್ದೇ ಇದೆ.
ಅಂದರೆ ಎಲ್ಲ ಯುವಕರು ಇದನ್ನು ತಗೊಂಡು ಯೋಚನೆ ಮಾಡಿ ಮಾಡಬೇಕು. ಅಂದರೆ
ಯೋಚನೆ ಮಾಡಿ ಮಾಡೋ ಅನ್ನೋದಕ್ಕಿಂತ ಇದರಲ್ಲಿ ಸೇಫ್ಟಿ ಅನ್ನೋದು ಭಾಳ ಮುಖ್ಯ. ಸೇಫ್ಟಿ ಅಂತಂದ್ರೆ ಇವತ್ತು ಮುಂಗ್ಲಿ ಕಾಟ ಇದೆ ಎಲ್ಲ ಹೇಳಿದ್ನಲ್ಲ, ಬಟ್ ಸೇಫ್ಟಿ ಅನ್ನೋದು ಬೇಕು.
ಹಾಂ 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 ಹಾಂ.
ಸೇಫ್ಟಿ ಅನ್ನೋದಿದ್ರೆ ಕೋಳಿ ಸಾಕಾಣಿಕೆನ ತುಂಬ ಈಸಿಯಾಗಿ ಮಾಡ್ಬೋದು.
ಅಂದರೆ ಇದು ಕಡಿಮೆ ವೆಚ್ಚದಲ್ಲಿ ಜಾಸ್ತಿ ಆದಾಯ ಬರುವಂಥದ್ದು.
ಕಡಿಮೆ ಸಿಕ್ಕಾಪಟ್ಟೆ ಆರಾಮಾಗಿ. ಇದು ಏನು ಗೊತ್ತಾ, ನೀವು ಒಂದು 10,000 ರೂಪಾಯಿ ಇನ್ವೆಸ್ಟ್ ಮಾಡಿರಲ್ಲ, ನೀವು ಒಂದು 70,000 ಲಾಭ ಮಾಡ್ಕೊಂಡಿರ್ತೀರ.
ಹ್ಞೂ. ಹಾಂ ಹಾಂ.
ಕಡಿಮೆ ಇನ್ವೆಸ್ಟ್ಮೆಂಟು ಹೆಚ್ಚು ಲಾಭ, ಚೆನ್ನಾಗಿದೆ. ಬಟ್ ನಾವು ಈಗ ಮೈಸೂರು ನಾಟಿ ಕೋಳಿ ಎಲ್ಲ ಸಾಕಿದಾಗ ಅದರಲ್ಲಿ ಅಷ್ಟಕ್ಕಷ್ಟು ಲಾಭ ಇರುತ್ತೆ, ಅಷ್ಟೇನು ಮಾಡಲ್ಲ.
ಮೈಸೂರು ನಾಟಿ ಕೋಳಿ ಸಾಕಿದ್ರೆ ಬಂದ್ರು.
ಸ್ಟಾರ್ಟಿಂಗಲ್ಲಿ ಸಾಕಿದ್ದು. ಸೊ ಅದರಲ್ಲಿ ಈಗ ಇದರಲ್ಲಿ ಕೂಡ ಒಂದಿಷ್ಟು ಇದು ಬಿಟ್ಟಿದ್ದೀವಿ, ಇನ್ನೂ ಸೇಲ್ ಆಗಿಲ್ಲ, ಅದು ಹಂಗೆ ಬಿಟ್ಟಿದ್ದೀವಿ.
ಹ್ಞೂ. ಹಾಂ ಹಾಂ
ಸೊ ಮೈಸೂರು ನಾಟಿ ಕೋಳಿಯಲ್ಲಿ ಅಷ್ಟಕ್ಕಷ್ಟು ಲಾಭ ಇದೆ. ನಮ್ಮ ಜವಾರಿ ಕೋಳಿಯಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ.
ಹಾಂ ಹಾಂ.
ಬಟ್ ಎಲ್ಲರಿಗೂ ಹೇಳೋದೇನಪ್ಪ ಅಂದರೆ ಯೂಸರ್ಸ್ಗೆ, ಸೊ ಕೋಳಿ ಸಾಕಾಣಿಕೆ ನೀವು ಮಾಡಬೇಕು, ಸೊ ಮಾಡೋರು ಕೂಡ ಪ್ರೋತ್ಸಾಹ ಮಾಡಬೇಕು. ರೈತರು ಯಾಕೆ ಹಿಂದೆ ಉಳಿತಾ ಇದಾರೆ ಅಂದರೆ ಹೊಟ್ಟೆ ಕಿಚ್ಚು, ಇವ್ನು ಮುಂದೆ ಹೋಗ್ತದನಲ್ಲಪ್ಪ ಅಂತ ಅವ್ನು ಕಾಲು ಎಳೆದು, ಅವ್ನು ಮುಂದೆ ಹೋಗ್ತಾನಪ್ಪ ಅಂತ ಇವ್ನು ಕಾಲು ಎಳೆದು, ಈಗ ಈ ಕಾಲು ಎಳೆಯೋದ್ರಿಂದನೇ ಇವ್ರು ಹಿಂದೆ ಉಳಿತಿದ್ರು ಹೊರತು ಮುಂದೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ರೈತರು ಒಬ್ರಿಗೊಬ್ರು ಪ್ರೋತ್ಸಾಹ ಕೊಡ್ತಾರೋ ಅವತ್ತು ಅವ್ರು ಉದ್ಧಾರ ಆಗೇ ಆಗ್ತಾರೆ. ಸೊ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಆ ಪ್ರತಿಯೊಬ್ಬರು ಕೂಡ ಈ ಒಂದು ಫಾರ್ಮ್ ಮಾಡಲೇಬೇಕು. ಪ್ರತಿಯೊಬ್ಬರು ಕೂಡ ಒಂದು ಕೋಳಿ ಸಾಕಾಣಿಕೆ ಮಾಡಿ. ಇದನ್ನು ನೀವು ಲಾರ್ಜೆಸ್ಟ್ ಆಗಾರ ಮಾಡ್ಕೊಳ್ಳಿ, ಇಲ್ಲ ಲೋವೆಸ್ಟ್ ಆಗಾರ ಮಾಡ್ಕೊಳ್ಳಿ, ಇಲ್ಲ ಪಾರ್ಟ್ ಟೈಮರ ಮಾಡ್ಕೊಳ್ಳಿ, ಇಲ್ಲ ಫುಲ್ ಟೈಮರ್ ಮಾಡ್ಕೊಳ್ಳಿ, ಒಟ್ಟಲ್ಲಿ ಮಾಡ್ಕೊಳ್ಳಿ. ಸೊ ಇಂಟ್ರೆಸ್ಟ್ ಇದ್ದರು ನೀವು ಮಾಡೇ ಮಾಡಿ. ಸೊ ಇದರಲ್ಲಿ ಸಕ್ಸಸ್ ಆಗ್ತೀನಿ ಅನ್ನೋದಕ್ಕಿಂತ ಇದರಲ್ಲಿ ಇಂಟ್ರೆಸ್ಟ್ ಅನ್ನೋದು ಭಾಳ ಬೇಕು. ಇಂಟ್ರೆಸ್ಟ್ ಇಲ್ಲ ಅಂದರೆ ಸುಮ್ಮನೆ ನೀವು ಕೋಳಿ ಫಾರ್ಮ್ ಮಾಡೋದು ಕೂಡ ವೇಸ್ಟ್ ಆಗುತ್ತೆ. ಸೊ ಇದರಲ್ಲಿ ಸೆಕ್ಯೂರಿಟಿ ಸೇಫ್ ಅನ್ನೋದು ಕೂಡ ಬೇಕಾಗುತ್ತೆ. ಸೊ ಕೋಳಿ ಸಾಕಾಣಿಕೆ ಅನ್ನೋದು ಅನ್ಎಜುಕೇಟೆಡ್ ಪರ್ಸನ್ಸ್ ಮಾಡಬೇಕು, ಎಜುಕೇಟೆಡ್ ಪರ್ಸನ್ಸ್ ಮಾಡಬಾರ್ದು ಅನ್ನೋದೇನು ರೂಲ್ಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಆಧುನಿಕ ಕಾಲ, ಇಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಬಿಡ್ಬೋದು. ಸೊ ಹೀಗಾಗಿ ಎಲ್ಲ ಪ್ರತಿಯೊಬ್ಬ ರೈತ ಬಾಂಧವ್ರಿಗೆ ಹೇಳೋದಂದರೆ ಪ್ರತಿಯೊಬ್ಬರು ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಒಳ್ಳೆಯದನ್ನೇ ಮಾಡ್ಬೇಕು ಅನ್ನೋದು ನಮ್ಮ ಆಸೆ ಅಷ್ಟೇ. ಮತ್ತೆ.
ಹ್ಞೂ. ಸೊ ಗಾಯ್ಸ್, ಇವತ್ತು ಈ ಮೋನೇಶ್ ಅವರ ಮಾತು ಇದಾಗಿತ್ತು. ಇವರ ಅನುಭವದ ಮಾತುಗಳನ್ನು ಕೇಳಿ ನಿಮಗೇನು ಅನಿಸ್ತಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ.